ದುಡ್ಡು ಹಾಕಿರ್ತಾರೆ.
ಫೋನ್ ಅಂತ ಇಟ್ಕೊಂಡಿದ್ದೀನಿ.
ಫೋನ್ ಇಲ್ಲಿ ಇದೆ, ಫೋನಲ್ಲಿ ಇದೆ, ರೆಕಾರ್ಡಿಂಗ್ ಇದೆ, ಫೋನಲ್ಲಿ ರೆಕಾರ್ಡ್ ಮಾಡಿದ್ದಾರೆ.
ಡಿಲೀಟ್
ಡಿಲೀಟ್ ಮಾಡ್ತೀಯಮ್ಮ, ಡಿಲೀಟ್ ಮಾಡೋ ನೀನ್ ಇಲ್ಲ ಅಂತ ಹೇಳಲ್ಲ. ಕನ್ನಡ ಸಿನಿಮಾಗೆ
ಮಾತಾಡ್ತೀನಿ ಅಂತ ಲೋಗೋ ಇಟ್ಟಿರೋದು ನಾನು.
ಅದು ನಿಜ ಆರಾಮಾಗಿ ಹೇಳು. ನೀವೇ ಮಾಡ್ತೀರಾ? ರೆಕಾರ್ಡ್ ಮಾಡ್ರ ಸರ್, ಸಿನಿಮಾ ರೆಕಾರ್ಡ್ ಮಾಡಿದ್ರೆ
ಯಾಕೆ ಮಾಡಿದ್ಯಾ?
ಈ ಕಡೆ ಸರ್, ಈ ಕಡೆ ತಿರ್ಗಿಸಿ ಸರ್, ಈ ಕಡೆಗೆ ಸರ್, ಮೀಡಿಯಾ ಇರೋದಿಲ್ಲ. ಈ ಕಡೆ ಬನ್ನಿ ಸರ್.
ಇದು ಫೋನಲ್ಲಿ ರೆಕಾರ್ಡ್ ಆಗಿದೆ ಸಿನಿಮಾನ ಡಿಲೀಟ್ ಮಾಡಿರೋದು.
ಎಷ್ಟು ನಿಮಿಷ ಮಾಡಿದ್ರು?
1 ಅವರ್ ಮಾಡಿದಾರಣ್ಣ. ನೋಡಿ, ರೆಕಾರ್ಡ್ ಆಗಿದೆ ಫುಲ್. ಇದು ಫುಲ್ ಸಿನಿಮಾ ರೆಕಾರ್ಡ್ ಮಾಡಿದ್ದೀನಿ. ಅರ್ಧನೇ ಯಾಕೆ ಮಾಡಿದ್ವಿ? ಕಷ್ಟಪಟ್ಟು ಪ್ರೊಡ್ಯೂಸರ್ ಊಟ ಹಾಕಿ ದುಡ್ಡು ಮಾಡಿ ಸಿನಿಮಾ ಮಾಡೋರೆ. ನಾನು ಆಕ್ಟಿಂಗ್ ಮಾಡಿದ್ದೀನಿ ಕಷ್ಟಪಟ್ಟು. ಎಷ್ಟು ಜನ ಆಕ್ಟಿಂಗ್ ಮಾಡೋರೆ, ಅವ್ರ ಕನ್ಸು ಸಾಯಿಸ್ತೇ ನೀನು.
ಅಲ್ಲ, ನೀವೇ ಮಾಡಿದ್ರೆ ಇಲ್ಲ ನಿಮ್ಗೆ ಮಾಡಕ್ ಯಾರು ಹೇಳಿದ್ರ?
ಹೆಸ್ರೇನ್ ನಿಂದು?
ಅಲ್ಲ,
ನಿಮ್ ತಪ್ಪು ಅಲ್ವಾ ಈಗ?
ಅಲ್ಲಿ
ಅಲ್ಲ, ವಿಡಿಯೋ ಮಾಡಕ್ ಯಾರು ಹೇಳಿದ್ರ?
ಯಾರು ಹೇಳಿದ್ರು?
ನಿಮ್ಗೆ ಯಾರನ್ನ ಹೇಳಿದ್ರ?
55 ನಿಮಿಷ ಮಾಡೋರು ಇಲ್ಲಿ ನೋಡಿ.
45 ನಿಮಿಷ ಸಿನಿಮಾ ಮಾಡೋದು.
ನೀವೇ ಹೇಳಿ.
ನೀನ್ ಹಿಂಗ್
ಅಲ್ಲ, ನಮ್ದೇನು ತಪ್ಪು ನೋಡಿ. ಇಲ್ಲಿ ನೋಡಿ ಸರ್, ಅವ್ರ ಮೊಬೈಲ್ ಅಲ್ಲಿ ಡಿಲೀಟ್ ಮಾಡಿರೋದು.
ಒಂದ್ ಜಾಗ ಡೈಲಾಗ್ ಮಾಡಿದ್ರೆ ಓಕೆ, ಫುಲ್ ವಿಡಿಯೋ ಮಾಡಿದ್ರೆ ಗೊತ್ತಿಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ.
ನೋಡಿದ್ರು ಜಸ್ಟ್
ದುಡ್ಡು ಬಂದ್ಬಿಡಲ್ಲ ಹಾಕಿರೋ.
ಒಂದೊಂದಕ್ಕೂ ಒಂದೊಂದು ಕಣ್ಣಲ್ಲಿ ನೀರು ಬರ್ತದೆ.
ನೋಡಿ.
ಇರೋಣ ಇರೋಣ ಬಿರೋಣ.
ಪ್ರೊಡ್ಯೂಸರ್ 6-7 ಕೋಟಿ ದುಡ್ಡು ಖರ್ಚು ಮಾಡಿದ್ದಾರೆ.
ಬಿರೋಣ, ಬಿರೋಣ.
ದಯವಿಟ್ಟು Just Pass ನ ದಯವಿಟ್ಟು ಈ ತರ ಎಲ್ಲ ಮಾಡ್ತಾ ಇದ್ದಾರೆ
ಬಿರೋಣ, ಒಂದ್ ಸೆಕೆಂಡ್. ಸರ್, ಒಂದ್ ಸೆಕೆಂಡ್ ನೋಡಿ, ಇವನು ಸಿನಿಮಾಗೆ ಸಂಬಂಧಪಟ್ಟವನಲ್ಲ.
ಅಲ್ಲ.
ಏನ್ ಹೆಸರು?
ಅನ್ಲಾಕ್ ಮಾಡು ಫೋನ್, ಅನ್ಲಾಕ್ ಮಾಡು ಫೋನ್. ಅಲ್ಲಿ ಅಂತ ಫೋನ್ ಅನ್ಲಾಕ್ ಮಾಡು, ಫೋನ್ ಅನ್ಲಾಕ್ ಮಾಡು.
ನೋಡಿ ಸರ್, ದಯವಿಟ್ಟು ಏ, ಇರೋಣ ಬಿರೋಣ ಬಿರೋಣ, ಒಂದ್ ಸೆಕೆಂಡ್, ನೀನ್ ಲಾಕ್ ಓಪನ್ ಮಾಡು.
ಲಾಕ್ ತೆಗೀರಿ, ಫೋನ್.
ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಕನ್ನಡ ಸಿನಿಮಾಗಳಿಗೆ ಇವತ್ತು ಯಾಕೆ ಈ ತರದ ಅನ್ಯಾಯ ಆಗ್ತದೆ? ಫಸ್ಟ್ ಡೇ ಈ ತರ ಹಿಂಗ್ ಮಾಡ್ತಾರೆ ಅಂದ್ರೆ ಕೋಟಿಗಟ್ಟಲೆ ದುಡ್ಡು ಹಾಕಿರೋರು ಎಲ್ಗ್ ಹೋಗ್ಬೇಕು? ಕನ್ನಡ ಸಿನಿಮಾಗಳು ಎಲ್ಗ್ ಹೋಗ್ಬೇಕು?
ಎಷ್ಟು ಅಣ್ಣ?
ಎಲ್ಗ್ ಹೋಗ್ಬೇಕು ಸರ್? ಎಲ್ಗ್ ಹೋಗ್ಬೇಕು? ಆಮೇಲೆ ಒಂದು ಒಂದು ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನನ್ನ ಹೆಸರು ಕಲಾರತಿ ಮಹಾದೇವ್ ಅಂತ. ನಾನು ಇದ್ರಲ್ಲಿ PC character ಮಾಡಿದ್ದೀನಿ. ನೋಡಿ, ಈ ತರದೆಲ್ಲ ಮಾಡ್ತಾರೆ ಅಂದ್ರೆ ಯಾವತ್ತು ನೀವು ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಆಗ್ಬೋದು, ಮೀಡಿಯಾದಲ್ಲಿ ಆಗ್ಬೋದು, ನೀವು ಚಾಟ್ಗಳು ಬರ್ತಾ ಇರ್ತದೆ. ಆ ಚಾಟ್ಗಳು ಬಂದಾಗ ನೋಡಿ, ಇವ್ನು ಕನ್ನಡ ಮಾತಾಡ್ತಿದ್ದಾನ ಸರ್, I requested sir, ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಕನ್ನಡ ಮಾತಾಡ್ತಿದ್ದಾನೆ ಕೇಳ್ರಿ. ಇವನು ಏನ್ ಹೆಸರು ನಿಂದು? ಆ? ಸ್ವಲ್ಪ ಸ್ವಲ್ಪ ನೋಡಿ, ಇಂಥ ಫೇಕ್ ಐಡಿಗಳನ್ನ ಮಾಡ್ಕೊಂಡು, ಇರೋಣ ಇರೋಣ, ಈ ತರ ಫೇಕ್ ಐಡಿಗಳನ್ನ ಓಪನ್ ಮಾಡ್ಕೊಂಡು ಇವರೆಲ್ಲ ಈ ತರ ಪ್ರಚಾರ ಮಾಡೋದು. ನೋಡಿ, ಪೊಲೀಸ್ನವ್ರು ಬರ್ತಾ ಇದ್ದಾರೆ.
ಪೊಲೀಸ್ನವ್ರು ಬರ್ತಾ ಇದ್ರೆ
ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ. ದಯವಿಟ್ಟು ಸರ್, ಇದನ್ನ ಫಿಲಂ ಚೇಂಬರ್ಗಳಾಗಿರ್ಬೋದು ಮತ್ತೆ ಇನ್ನು ಎಲ್ಲಾ ಕಡೆನೂ ಸರ್, ನೀವು ಮಾಧ್ಯಮದವ್ರು ಸಪೋರ್ಟ್ ಮಾಡ್ಬೇಕು.
ನಾನು ಹೇಳಕ್ಕೆ.
ಸಿನಿಮಾ
ದಯವಿಟ್ಟು ಇರಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ಬ್ರದರ್. ನಾನು ಒಂದೇ ಒಂದು ನಮ್ಮ ಮೀಡಿಯಾದವ್ರಿಗೆ ಹೇಳೋದು, ಇವರು ರೆಕಾರ್ಡ್ ಮಾಡ್ತಿದ್ರು. ನನ್ಗೆ ಒಬ್ರು ಬಂದು ನಿಮ್ಮ ಮೀಡಿಯಾದವ್ರು ಹೇಳಿದ್ರು, ನಾನು ಮೊಬೈಲ್ ಇಸ್ಕೊಂಡು ಡಿಲೀಟ್ ಮಾಡಿದೆ ಅಷ್ಟೇ, ಇನ್ ಮಾಡ್ಬೇಡಪ್ಪ ಅಂತ ಹೇಳಿ. ಇವರು ಓಕೆ ಅಂದ್ರು. ಬಟ್ ಇದು 1.5 ಗಂಟೆ ಇದು ರೀಫ್ರೆಶ್ ಮಾಡ್ಬೋದು, ರಿಕವರ್ ಮಾಡ್ಬೋದು. ನಾನು ಹೇಳ್ಕೊಳ್ಳೋದೊಂದೇ, ಡೈರೆಕ್ಟರ್ನ ಪ್ರೊಡ್ಯೂಸರ್ನ ಲಿಂಕ್ ಮಾಡ್ಸಿದ್ರಿ, 6-7 ಕೋಟಿ ಬಂಡವಾಳ ಹಾಕಿದ್ರೆ ನಮ್ ಜಸ್ಟ್ ಪಾಸ್ ಫಿಲಮ್ಗೆ. ದಯವಿಟ್ಟು ಈ ತರ ಎಲ್ಲ ಮಾಡಕ್ ಹೋಗ್ಬೇಡ ನೀನು, ಅರ್ಥ ಆಯ್ತಾ? ಯಾರೇ ಆದ್ರೂ ಅಷ್ಟೇ, ಫಸ್ಟ್ನೇ ದಿನ ದಯವಿಟ್ಟು ಥಿಯೇಟರ್ ಅವರು ಅಷ್ಟೇ, ಥಿಯೇಟರ್ ಮಾಲೀಕರು ಇರ್ತಾರೆ, ನಾವು ಬಾಡಿಗೆ ಕಟ್ಟಿದೀವಿ ಥಿಯೇಟರ್ ಅವ್ರಿಗೆ. ಒಳಗಡೆ ಯಾವ್ದೇ ಥಿಯೇಟರ್ಗಳಾದ್ರೂ ಮಾಲೀಕರಾದ್ರೂ ದಯವಿಟ್ಟು ಥಿಯೇಟರ್ ಒಳಗಡೆ ಹೋಗ್ಬಿಟ್ಟು ನೋಡ್ಕೋಬೇಕು. ಥಿಯೇಟರ್ ಮಾಲೀಕರು, ಪ್ರೊಡ್ಯೂಸರ್ 6ರಿಂದ 7 ಕೋಟಿ ಬಂಡವಾಳ ಹಾಕಿದ್ವಿ ಜಸ್ಟ್ ಪಾಸ್ ಮೂವಿಗೆ. Just pass movie ನೆನ್ನೆ ಎಲ್ಲ ಹೌಸ್ಫುಲ್ ಆಗಿ ಇವತ್ತೆಲ್ಲ ಹೌಸ್ಫುಲ್ ಆಗಿರೋದಕ್ಕೆ ಯಾರೋ ಏನೋ ಮಾಡಿಸ್ತಿರೋದು ಇದು ಏನು ಅಂದ್ರೆ ಕಿಡಿಗೇಡಿಗಳು.
ನೋಡಿ ಇದು. ಆಮೇಲೆ ಡಿಲೀಟ್ ಮಾಡಕ್ ಹೋದ್ರೆ ಡಿಲೀಟ್ ಆಗ್ತಾ ಇಲ್ಲ ಅದು ಅದು ಅದು
ಡಿಲೀಟ್ ಆಯ್ತು,
ಈಗ ಪೊಲೀಸ್
ಡಿಲೀಟ್ ಆಗಲ್ಲ,
ಡಿಲೀಟ್ ಆಯ್ತು.
ಅವ್ರು ಬರ್ತಾ ಇದಾರೆ ಇಲ್ಲಿಗೆ.
ಆಯ್ತಾ?
ಬಟ್ ಐಫೋನ್ ಆಗಿರೋದ್ರಿಂದ ವಾಪಸ್
ನೋಡಿ ಆಮೇಲೆ
ಐಫೋನ್ ಆಗಿರೋದ್ರಿಂದ ರಿಕವರ್
ರೀಟೇಕ್ ಮಾಡ್ಬೋದು.
ನೋಡಿ ಇನ್ನೊಂದು, ನಮ್ಮ ಸಿನಿಮಾದ ದೊಡ್ಡ ದೊಡ್ಡ ನಟರುಗಳು ಹೇಳಿದ್ದಾರೆ, ಸೆಲೆಬ್ರಿಟಿಗಳು ಹೇಳಿದ್ದಾರೆ, ಶಿವಣ್ಣ ಅವ್ರು ಹೇಳಿದ್ದಾರೆ, ಬಾಸ್ ಅವ್ರು ಹೇಳಿದ್ದಾರೆ, ಸಿಕ್ಕಾಕೋಬೇಡ್ರಿ ಸಿಕ್ಕಾಕೋಬೇಡ್ರಿ ಅಂತ ಹೇಳಿದ್ದಾರೆ.
ಮಾಡ್ಕೋಬಹುದು. ಸೆಲೆಬ್ರಿಟಿ ಹೇಳಿದ್ರೆ, ದರ್ಶನ್ ಸರ್ ಹೇಳಿದ್ದಾರೆ.
ಹಾ ಹಾ ಏನಕ್ಕೆ ಏನ್ ನೀನ್ ರೆಕಾರ್ಡ್ ಮಾಡಿರೋ ಉದ್ದೇಶ
ಹಾ, ರೆಕಾರ್ಡ್ ಮಾಡಿದ ಏನು ಉದ್ದೇಶಕ್ಕೆ? ಏನೇನು what are do what you want?
ಎಲ್ಲ ಹಾಕಕ್ಕೆ
ಅಣ್ಣ? ಕನ್ನಡ ಮಾತಾಡೋಣ, ಕನ್ನಡ
Okay, why ಯಾನಿಕ್ ಮಾಡಿದೆ?
ಏನಕ್ಕೆ ಮಾಡಿದ್ದು?
ಕನ್ನಡ ಕನ್ನಡ ಕೇಳೋಣ ಅವನ್ನ, ಕನ್ನಡ ಮಾತಾಡಕ್ ಬರತ್ತಾ
ಕನ್ನಡ ಕನ್ನಡದಲ್ಲಿ ಮಾತಾಡಿ.
ಬಾಯ್ ಗುರು, ಸುಮ್ನೆ ಯಾರು ಮಾಡಲ್ಲ.
ಕೇಳ್ರಿ ಅವನಿಗೆ.
ಮಾಡಕ್ ಟೈಮ್ ಇಲ್ದಾಗೆ ಯಾವ 40 ನಿಮಿಷ ಟೈಮ್ ಕೊಟ್ಟು ನೀಟಾಗಿ ರೆಕಾರ್ಡ್ ಯಾರು ಮಾಡಲ್ಲ.
ಸುಮ್ನೆ ಯಾರು ಮಾಡಲ್ಲ. ಹಾ,
40 ನಿಮಿಷ ನೀನು ರೆಕಾರ್ಡ್ ಮಾಡಿದೆ ಅಂದ್ರೆ ಎಲ್ಲ ಅಪ್ಲೋಡ್ ಮಾಡ್ತೀನಿ.
ಅಲ್ಲ, ಬೇರೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಆಗಿದೆ ಕೇಳಿ ಅವ್ರಿಗೆ.
ಯಾರು ಸರ್ ಯಾರು?
ಈಗ ನಮಗೆ ಮೀಡಿಯಾದವರು, ಈ ಸಿನಿಮಾಗೆ ಮೀಡಿಯಾದವರು ಫಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ನಮಗೆ ನಿನ್ನೆ ಪ್ರೀಮಿಯರ್ ಶೋ ಇತ್ತು ಮೈಸೂರಿನಲ್ಲಿ, ಪೇಡ್ ಪ್ರೀಮಿಯರ್ ಶೋ ಹೌಸ್ಫುಲ್ ಆಗಿತ್ತು. ಮತ್ತೆ PVR ಒಂದು ಶೋ ಕೊಟ್ಟರು, ಅಲ್ಲಿ ಹೌಸ್ಫುಲ್ ಆಗಿದೆ. ಇನ್ನೊಂದು ಶೋ ಇರಲಿ ಅಂತ ಅಲ್ಲೂ ಹೌಸ್ಫುಲ್ ಆಗಿ Just Pass ಸಿನಿಮಾದು ತುಂಬಾ ಪಾಸಿಟಿವ್ ಆಗಿ ಎಲ್ಲ ಕಡೆ ಒಂದು ರೆಸ್ಪಾನ್ಸ್ ಇದೆ. ಇವತ್ತು ನರ್ತಕಿ ಟಾಕೀಸ್ ಅಲ್ಲಿ ನಮ್ದು ಮೈನ್ ಥಿಯೇಟರ್ ಅಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಗೊತ್ತಿಲ್ಲ, ನಾವು ಬಾಲ್ಕನಿಲಿದ್ದು ಸೆಕೆಂಡ್ ಕ್ಲಾಸ್ ಅಲ್ಲಿ. ನಿನ್ನ ಹೆಸರೇನಪ್ಪ?
ಅಲ್ಲಿ ಅಲ್ಲಿ
ಅಲೀಲ್ ಅಂತ ಅವ್ರ ಹೆಸರು, ಅಲೀಲ್ ಅಂತ. ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಇವ್ರು ಯಾವ ಊರು ಅಂತ ನಮ್ಗೆ ಗೊತ್ತಿಲ್ಲ. 40 ನಿಮಿಷದ ಮೇಲೆ ಪಿಕ್ಚರ್ ಶೂಟ್ ಮಾಡಿದ್ದಾನೆ. ಅದನ್ನ ಕೆಳಗಡೆ ಯಾರೋ ಒಬ್ರು ಆಡಿಯನ್ಸ್ ನೋಡಿ ಶೂಟ್ ಮಾಡ್ತಾ ಇರೋದನ್ನ ಹಿಡಿದು ರೆಕಾರ್ಡ್ ಇಲ್ಲಿ ರೆಕಾರ್ಡ್ ಇದೆಯಾ, ಒಂದು ಮೊಬೈಲ್ ರೆಕಾರ್ಡ್ ಆಗಿರೋದೆಲ್ಲ ತೋರಿಸಿದ್ರು. ಈಗ ಅವನ್ನೇ ಕೇಳಿ ಎಷ್ಟು ನಿಮಿಷ ರೆಕಾರ್ಡ್ ಮಾಡಿದ್ಯಪ್ಪ?
Sir 40 minutes.
ಜ್ವರಗಳು 40 ನಿಮಿಷ ಮಾಡೋ ನೋಡಿ ಅವನೇ ಹೇಳ್ತಾ ಇದ್ದಾನೆ.
40 minutes.
ಯಾಕೆ ಮಾಡ್ದ ಅಂತ ಗೊತ್ತಿಲ್ಲ. ಈ ತರ ಚೆನ್ನಾಗಿರೋ ಸಿನಿಮಾಗಳನ್ನ ಬೆಳಿಗ್ಗೆ ಸಿನಿಮಾ ರಿಲೀಸ್ ಆದ ತಕ್ಷಣನೇ ಮೊಬೈಲ್ಗಳಿಗೆ ಈ ತರ ರೆಕಾರ್ಡ್ ಮಾಡಿ ಸಿನಿಮಾಗಳನ್ನ ಬಿಟ್ರೆ ಸಿನಿಮಾಗಳಿಗೆ ಜನ ಥಿಯೇಟರ್ಗೆ ಬಂದು ಹೆಂಗ್ ನೋಡ್ತಾರೆ?
ಏನ್ ಉದ್ದೇಶ?
ಪ್ರೊಡ್ಯೂಸರ್ಗಳು, ಟೀಮು ಎಲ್ಲ ನಮ್ಮ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾಗಳು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ವರ್ಷಾನುಗಟ್ಟಲೆ ಕಷ್ಟಪಟ್ಟಿರ್ತೀವಿ, ಕೆಲಸ ಮಾಡಿರ್ತೀವಿ. ನೀವು 40 ನಿಮಿಷ ಕೂತ್ಕೊಂಡಲ್ಲಿ 50 ರೂಪಾಯಿನೋ 100 ರೂಪಾಯಿನೋ ಟಿಕೆಟ್ ತೊಗೊಂಡು ಫುಲ್ ರೆಕಾರ್ಡ್ ಮಾಡ್ಕೊಂಡು ಮೊಬೈಲಲ್ಲಿ ಎಲ್ಲ ಶೇರ್ ಮಾಡಿದ್ರೆ ಅದು ನಮ್ಮ ಕನ್ನಡ ಸಿನಿಮಾಗಳು ಚೆನ್ನಾಗಿರೋ ಸಿನಿಮಾಗಳನ್ನ ಜನ ಥಿಯೇಟ್ರಿಗೆ ಬಂದು ನೋಡೋದು ಕಡಿಮೆ ಆಗೋದಕ್ಕೆ ಈ ಥರ ಫ್ರಾಡ್ಗಳೇ ಮುಖ್ಯ ಕಾರಣ ಆಗೋದು. ಅದರಿಂದ ಇವನ್ನ ನಾವೀಗ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪೊಲೀಸ್ನಲ್ಲಿ ಇವನು ಏನ್ ಹೇಳ್ತಾನೋ ಅದನ್ನ ತನಿಖೆ ಆಗ್ಲಿ. ಮತ್ತೆ ಇದನ್ನ ಏನಕ್ಕೋಸ್ಕರ ಮಾಡ್ದ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ, ಯಾಕೆ ಮಾಡ್ದ ಅಂತ ಅವ್ನು ಹೇಳ್ತಾ ಇಲ್ಲ. ಡಿಲೀಟ್ ಮಾಡ್ತೀನಿ ಸರ್ ಅಂತ ಹೇಳ್ತಾ ಇದ್ದಾನೆ ಬಿಟ್ರೆ ಯಾಕೆ ಮಾಡ್ದ, ಯಾರು ಮಾಡ್ಸಿದ್ರು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅನ್ನೋ ಉದ್ದೇಶದಿಂದ ಯಾರು ಮಾಡ್ಸೋರೋ ಬಿಟ್ಟರೋ ನಮ್ಗಂತೂ ಗೊತ್ತಿಲ್ಲ. ದಯವಿಟ್ಟು ಇಂಥವ್ರನ್ನ ಯಾರನ್ನು ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕ್ರೈಮ್ ವಿಭಾಗ ಇರ್ಬೋದು, ದಯವಿಟ್ಟು ಇಂಥವ್ರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಈ piracy ಅನ್ನೋದು ನಿಲ್ತದೆ. ಚೇಂಬರ್ ಅವ್ರಿಗೆ ನಾನು ಇದು ಮನವಿ ಮಾಡ್ಕೋತಾ ಇದ್ದೀನಿ. ಚೇಂಬರ್ ಅವರು ದಯವಿಟ್ಟು ಇಂಥ ವಿಚಾರಗಳಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ನೀವು ಹೆಜ್ಜೆ ಇಡ್ಬೇಕಾಗುತ್ತೆ. ನಿಮ್ ಪಾಡಿಗೆ ನೀವು ಯಾರೋ ಹಾಕಿದ್ರು ಬಿಟ್ರು, ಹೇಳಿದ್ರು ಬಿಟ್ರು ಅನ್ನೋ ಥರ ಕೇಳಿಸ್ಕೊಂಡು ಸುಮ್ಮನಾದ್ರೆ ಇದು ದೊಡ್ಡ ಹೊಡೆತ ಆಗುತ್ತೆ. ಈಗಲೇ ಕನ್ನಡ ಸಿನಿಮಾಗಳು ನಶಿಸಿ ಹೋಗ್ತಾ ಇದೆ, ಥಿಯೇಟರ್ಗಳು ಮುಚ್ಚಿ ಹೋಗ್ತಾ ಇದೆ. ಇಂಥವ್ರಿಂದ ದಯವಿಟ್ಟು ಇದಕ್ಕೆ ದೊಡ್ಡ ಸ್ಟೆಪ್ ತಗೋಬೇಕು. ತುಂಬಾ ಮನ್ಸಿಗೆ ನೋವಾಗಿದೆ. Just pass ಸಿನಿಮಾ ನೀವೆಲ್ಲ ರಿವ್ಯೂ ತಗೊಳ್ಳಿ, ಒಂದು ಅದ್ಭುತ ಅಂತ ಹೇಳ್ತಾ ಇದ್ದಾರೆ. ಅಂತ ಸಿನಿಮಾಗೆ ಈ ತರ ಫ್ರಾಡ್ ಕೆಲಸ ಮಾಡಿದ್ರೆ, piracy ಮಾಡಿದ್ರೆ ಪ್ರೊಡ್ಯೂಸರ್ಗೆ ಹಾಕಿರ್ತಕ್ಕಂಥ ಬಂಡವಾಳ ಹೆಂಗ್ ಬರುತ್ತೆ? ದಯವಿಟ್ಟು ಮೀಡಿಯಾದವರು ಈ ವಿಚಾರನ ಹೆಚ್ಚು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ನೀವು. ದಯವಿಟ್ಟು ಚೇಂಬರ್ ಮುಖಾಂತರ ಇದನ್ನ ನೀವು ತಿಳಿಸ್ಬೇಕು ದಯವಿಟ್ಟು.
ಈಗ ಯಾರು
ಅದೇನ್ ಇವ್ನು ಏನ್ ಮಾಡ್ತಾನೆ ಅಂತ
ನಾವೇನು ಅಂದ್ರೆ ಬ್ರದರ್, ಒಂದೇ ನಾವೇನು ಅಂದ್ರೆ ನಾನೇನ್ ಮನವಿ ಮಾಡ್ತೀನಿ ಅಂದ್ರೆ, ನಾನೇನ್ ಇಲ್ಲ ಇಲ್ಲ ಬ್ರದರ್, ಒಂದೇ ಒಂದು ನಾನೇನ್ ಮಾಡ್ತೀನಿ ಮನವಿ ಅಂದ್ರೆ, ದಯವಿಟ್ಟು ಥಿಯೇಟರ್ ಇರೋರು, ಕೆಲಸ ಮಾಡೋರು, ಬಾಡಿಗೆ ಕಟ್ಟಿದೀವಿ ನಾವು, ದಯವಿಟ್ಟು ಥಿಯೇಟರ್ ಇರೋರು ಒಳಗಡೆ ಒಂದು ವಿಸಿಟ್ ಮಾಡಿ ನೋಡ್ಬೇಕಂತ ನಾವು ಥಿಯೇಟರ್ ಹೇಳ್ತಾ ಇದೀವಿ. ಇದು ಚೇಂಬರ್ ಅಲ್ಲಿ ಒಂದು ಮೀಟಿಂಗ್ ಆಗ್ಬಿಟ್ಟು ಇದು ಥಿಯೇಟರ್ ಅಲ್ಲಿ ಪ್ರತಿಯೊಬ್ರು ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು, ಎಚ್ಚರಿಕೆ ಕೊಡ್ಬೇಕು, ಒಂದು ವಾಯ್ಸ್ ಮೆಸೇಜ್ ಮಾಡ್ಬೇಕು. ಇಲ್ಲಿ ಯಾವುದೇ ತರ ವಿಡಿಯೋ ಗಿಡಿಯೋ ಮಾಡಂಗಿಲ್ಲ, ಮೊಬೈಲ್ ಕಿತ್ಕೋತೀವಿ, 6 ತಿಂಗಳು ಜೈಲು ಅಂತ ಇದ್ ಮಾಡ್ಬೇಕು. ದಯವಿಟ್ಟು ಇದು ಮನವಿ. ಜಸ್ಟ್ ಪಾಸ್ಗೆ ಆಗ್ತದವ್ರು ಇದೇನೋ ಮಾಡ್ತಿರೋದು ಇವ್ರಿಗೆ ಹೇಳ್ಕೊಟ್ಟು ಹಿಂದಿಯವ್ರನ್ನ, ಕನ್ನಡದವ್ರೆ ಬಾಯ್ ಬಿಡ್ತಾರೆ ಅಂತ ಹೇಳಿ ನಮ್ Just Pass ಸಿನಿಮಾ ಓಡ್ಬಾರ್ದು ಅದು ಇದು ಅಂತ. ಯಾವತ್ತಿದ್ರು ಗೆಲ್ಲ ಸಿನಿಮಾನ ಯಾರ ಕೈಲೂ ತಡೆದಿಲ್ಸಕ್ಕಾಗಲ್ಲ. Just Pass ಹಿಟ್ ಆಗೇ ಆಗುತ್ತೆ, ಕನ್ನಡ ಜನತೆ ನೋಡಿ ನೋಡಿ ನೋಡ್ತಾರೆ. ಇವ್ರು ಹಿಡಿದು ಈಗ ಪೊಲೀಸ್ ಹಾಕ್ತಿವಿ ಇವ್ನ.
ನಿನ್ನಂತ ಬಿಟ್ಟಿ ಬಿಟ್ಟು.